ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಮತ್ತು ಶ್ರೇಯೋಭಿಲಾಷಿಗಳಿಗೂ ಹಾಗೆಯೇ ನನ್ನನ್ನು ಇಷ್ಟು ಬೆಂಬಲಿಸುತ್ತಿರುವ YouTube ವೀಕ್ಷಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಅಮಾವಾಸ್ಯ ಬರುತ್ತಿದೆ. ಈ ಅಮಾವಾಸ್ಯೆಗೆ ಹಣಕ್ಕೆ ಸಂಬಂಧಿಸಿದ ಒಂದು ಸರಳ ಉಪಾಯವನ್ನು ಹೇಳುತ್ತೇನೆ. ಕಾರಣ, ನೀವು ಹಣ ಗಳಿಸಿದ್ದೀರಾ, ಆದರೆ ಅದು ಕೈಯಲ್ಲಿ ಉಳಿಯುತ್ತಿಲ್ಲ. ಅಂದರೆ ಹಣ ಬರುತ್ತಿದೆ, ಆದರೆ ಉಳಿಯುತ್ತಿಲ್ಲ. ಇಂತಹಾಗಿದ್ದಾಗ ನೀವು ಖಚಿತವಾಗಿ ಈ ಉಪಾಯವನ್ನು ಮಾಡಿ. ಹಾಗೆಯೇ ಬಂದ ಹಣವನ್ನು ಅನಗತ್ಯವಾಗಿ ಖರ್ಚುಗಳಿಗೆ ಹೋಗುತ್ತಿದೆ. ಆ ಸಮಯದಲ್ಲೂ ಈ ಉಪಾಯ ಮಾಡಬಹುದು. ಹಾಗೆಯೇ ಬಂದ ಹಣ ಖರ್ಚಾಗುತ್ತಾ ನಿಮ್ಮ ಮೇಲೆ ಮತ್ತೆ ಸಾಲ ಬರುವುದು ಎಂದು ಭಾವಿಸಿ ಆದಾಗ್ಯೂ ಈ ಉಪಾಯ ಮಾಡಬಹುದು. ಇದನ್ನು ಯಾವಾಗ ಮಾಡಬೇಕು ಎಂದರೆ ಅಮಾವಾಸ್ಯೆಯಂದು ಮಾಡಬೇಕು. ಯಾವುದೇ ಅಮಾವಾಸ್ಯೆಯಲ್ಲೂ ಮಾಡಬಹುದು. ಈ ಅಮಾವಾಸ್ಯ ಆ ಅಮಾವಾಸ್ಯ ಎನ್ನುವುದಿಲ್ಲ, ಯಾವ ಅಮಾವಾಸ್ಯದಲ್ಲೂ ಈ ಉಪಾಯ ಮಾಡಬಹುದು. ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಎಂದು ಹೇಳುತ್ತೇನೆ, ಆ ರೀತಿ ಪ್ರಯತ್ನಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈಗ ಅಮಾವಾಸ್ಯೆಯ ಸಾಯಂಕಾಲ ಅಥವಾ ಬೆಳಿಗ್ಗೆ ಈ ವಿಧಾನ ಮಾಡಬಹುದು. ನೀವು ಏನು ಮಾಡಬೇಕು ಎಂದರೆ ಹಳದಿ ತೆಗೆದುಕೊಳ್ಳಿ. ಹಳದಿ ತೆಗೆದುಕೊಂಡು ಅದನ್ನು ಸ್ವಲ್ಪ ನೀರಿನಲ್ಲಿ ಮಿಶ್ರಣ ಮಾಡಿ ಗಂಗಾಜಲವು ಹಾಕಿ ನಂತರ ಗಣಪತಿಗಳನ್ನು ಮಾಡಿರಿ. ಅಂದರೆ ಒಂದು ಮುದ್ದಾಗಿ ಮಾಡಬೇಕು. ಇದನ್ನು ಹಳದಿ ಗಣಪತಿ ಅಂತ ಕರೆಯುತ್ತಾರೆ. ಇದನ್ನು ಎಷ್ಟು ಮಾಡಬೇಕು ಎಂದರೆ 11 ಮಾಡಬೇಕು. ನಂತರ ಅವುಗಳನ್ನು ಗಂಧದ ಹೂವುಗಳಿಂದ ಅಲಂಕರಿಸಿ, ಗಂಧವನ್ನು ಹಚ್ಚಿ ಹೂವುಗಳನ್ನು ಕೂಡ ಹಾಕಿ ಅಲಂಕರಿಸಿ. ಇದನ್ನು ಎಲ್ಲಿಗೆ ಮಾಡಬೇಕು ಅಂದ್ರೆ ಲಕ್ಷ್ಮೀ ಗಣಪತಿ ಇರುವ ಚಿತ್ರದ ಮುಂದೆ ಈ ಕೆಲಸ ಮಾಡಿರಿ. ಹೂವಿನ ಎಲೆ ಮೇಲೆ ಇರಿಸಬಹುದು, ಯಾವುದೇ ತೊಂದರೆ ಇಲ್ಲ. ಗಣಪತಿಗಳನ್ನು ನಂತರ ಈ 11 ಗಣಪತಿಗಳನ್ನು ಚಿತ್ರದ ಮುಂದೆ ಇಡಿ. 11 ಬಣ್ಣಗಳ ಹೂವುಗಳು ನಿಮಗೆ ಸಿಗುತ್ತವೆ. ಈಗ ಸೀಸನ್ ಆಗಿದ್ದರಿಂದ ಬರುವ ಹೂವುಗಳು 11 ಬಣ್ಣಗಳ ಹೂವುಗಳನ್ನು ತೆಗೆದುಕೊಳ್ಳಿ. ಜೊತೆಗೆ ಗರಿಕೆ ಕಡ್ಡಿ ಕೂಡ ತಂದುಕೊಳ್ಳಿ. ಈ ಹೂವುಗಳನ್ನು ಗರಿಕೆ ಕಡ್ಡಿಯೊಂದಿಗೆ ಪೂಜೆ ಮಾಡಿ. ಪೂಜೆ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಓಂ ವಕ್ರತುಂಡಾಯ ಹುಂ, ಓಂ ವಕ್ರತುಂಡಾಯ ಹುಂಹ ಅಂತ ಭಾವಿಸಿ ಗರಿಕೆ ಕಡ್ಡಿ ಮತ್ತು ಹೂವುಗಳನ್ನು ಹಾಕಿ. ನಂತರ ಈ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ದೀಪವನ್ನು ಹಚ್ಚಿ. ಇಲ್ಲಿ ಯಾವ ಎಣ್ಣೆ ಬೇಕಾದರೂ ಬಳಸಬಹುದು. ನೇತು ದೀಪ ಹಚ್ಚಿ. ನಂತರ ಈ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಪೂಜೆಯನ್ನು ಮುಂದುವರಿಸಿ. ನಂತರ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು, ಅಂದರೆ ಜಾಕೆಟ್ ಪೀಸ್ ತೆಗೆದುಕೊಳ್ಳಿ. ನೀವು ಈ 11 ಗಣಪತಿಗಳನ್ನು ಮಾಡಿದ್ರೆ ಆ ಗಣಪತಿಗಳನ್ನು ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಹಾಕಿ ನೀವು ಹಣ ಇಡುವ ಜಾಗಕ್ಕೆ, ಅಂದರೆ ಬೀರುವಿನಲ್ಲಿ ಅಥವಾ ಲಾಕರಲ್ಲ ಇರಲಿ, ಆ 11 ಹಳದಿ ಗಣಪತಿಗಳನ್ನು ಆ ಬಟ್ಟೆಯಲ್ಲಿ ಕಟ್ಟಿಕೊಂಡು ಅದನ್ನು ಅಲ್ಲಿ ಇಡಿ. ಈ ಗಣಪತಿಗಳನ್ನು ಹಾಕುತ್ತಿರೋ ಸಮಯದಲ್ಲಿ ನೀವು ಏ ಶ್ರೀ ಅಂತ ಒಂದು ಒಂದಾಗಿ ಹೇಳುತ್ತಾ ಒಂದು ಒಂದು ಗಣಪತಿಯನ್ನು ಆ ಬಟ್ಟೆಯಲ್ಲಿ ಹಾಕಿ ಮುಟ್ಟಿಟ್ಟು, ಅಂದರೆ ಬಟ್ಟೆಯ ಮೇಲೆ ಒಂದೇ ಸಮಯದಲ್ಲಿ ಎಲ್ಲವನ್ನೂ ಹಾಕೋದಕ್ಕೆ ಬದಲು ಏ ಶ್ರೀ ಶ್ರೀ ಅಂತ ಹೇಳುತ್ತಾ ಒಂದೊಂದು ಗಣಪತಿಯನ್ನು ಹಾಕಿ ಮುಟ್ಟಿಡಬೇಕು. ಈಗ.
ದುಡ್ಡು ಎಲ್ಲಿ ಇಟ್ಟಿದ್ದೀರೋ ಅಲ್ಲಿ ಈ ಗಣಪತಿಯನ್ನು ಇಡುವುದರಿಂದ ನಿಮ್ಮ ಬಳಿ ಹಣ ಉಳಿಯಲು ಆರಂಭವಾಗುತ್ತದೆ. ಹಾಗೆಯೇ ದಿನದಿಂದ ದಿನಕ್ಕೆ ಹಣ ಹೆಚ್ಚಾಗುತ್ತೇ ಇರುತ್ತದೆ. ಅಂದರೆ ನಿಮಗೆ ಏನು ಮಾಡದೆ ಹಣ ಬರುವುದಲ್ಲ, ಕಷ್ಟಪಟ್ಟು ಕೆಲಸ ಮಾಡಿದವರಿಗೆ ಮಾತ್ರ ಮನೆಯಲ್ಲೇ ಕೂತುಕೊಂಡು ಹಣ ಬಂದು ಹೋಗುತ್ತದೆ ಅಂತ ಭಾವಿಸುವವರಿಗೆ ಅಲ್ಲ, ಕಷ್ಟಪಟ್ಟು ದುಡಿಯುವವರಿಗೆ ಮಾತ್ರ ಇದು ಸಂಭವಿಸುತ್ತದೆ. ಹಾಗೆಯೇ ಈಗ ನಾವು ಹೂಗಳು ಬಗ್ಗೆ ಮಾತನಾಡಿದ್ದೇವೆ. ಎಷ್ಟು ಹೂಗಳು ತೆಗೆದುಕೊಳ್ಳಬೇಕು ಅಂತ ಸಂಶಯವಿರುವುದೇ? ಒಂದೊಂದು ಹೂವನ್ನು ತೆಗೆದುಕೊಂಡರೆ ಸಾಕು ಅಂತ. 11 ಬಣ್ಣಗಳ ಹೂಗಳನ್ನು ನೀವು ಯಾವುದು ಬೇಕಾದರೂ ತೆಗೆದುಕೊಳ್ಳಿ. ಪ್ರತಿಯೊಂದು ಹೂವಿನ 108 ಹೂಗಳನ್ನು ತೆಗೆದುಕೊಳ್ಳಬೇಕು ಎಂದರೆ ಒಂದು ಬಣ್ಣದ 108 ಹೂವುಗಳನ್ನು ತೆಗೆದುಕೊಳ್ಳಬೇಕು. ಮುಂದಿನ ಅಮಾವಾಸ್ಯೆ ಬರುವವರೆಗೆ ಆ ಗಂಟನ್ನು ಹಾಗೆ ಇರಿಸಬೇಕು. ನಂತರ ಆ ಗಂಟನ್ನು ತೆಗೆದುಕೊಂಡು ಅದರಲ್ಲಿರುವ ಹಳದಿ ಪುಡಿ ಗಣಪತಿಗಳ ಮೊದಲು ಹರಿಯುವ ನೀರಿನಲ್ಲಿ ಬಿಡಿ, ಮತ್ತೆ ಅಮಾವಾಸ್ಯೆಗೆ ಹೊಸದಾಗಿ ಮಾಡಬೇಕು. ನೀವು ಹೀಗೆ ಪ್ರತಿ ಅಮಾವಾಸ್ಯೆಗೆ ಮಾಡುತ್ತಿರಿಸಿದ್ರೆ ನಿಮ್ಮ ಮನೆಯಲ್ಲಿ ಗಳಿಸಿದ ಹಣ ಉಳಿಯುತ್ತದೆ, ಧನದ ವೃದ್ಧಿ ಆಗುತ್ತದೆ, ಮುಖ್ಯವಾಗಿ ಹಣದ ನಿಗ್ರಹವಾಗಿರುತ್ತದೆ. ಇದನ್ನು ಅಮಾವಾಸ್ಯೆಗೆ ಮಾತ್ರ ಮಾಡಬೇಕು, ಅಮಾವಾಸ್ಯಾ ದಿನದಲ್ಲಿ ಮಾತ್ರ ಮಾಡಬೇಕು. ಪ್ರಯತ್ನಿಸಿ, ಚೆನ್ನಾಗಿ ಫಲ ಸಿಗುತ್ತದೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಖಚಿತವಾಗಿ ಲೈಕ್ ಮಾಡಿ, 10 ಜನ ಸ್ನೇಹಿತರಿಗೆ ಶೇರ್ ಮಾಡಿ, ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.